ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಇಂದಿನ ವಚನ ನೂಲಿ ಚಂದಯ್ಯನವರ ಒಂದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಹಿಂದಿನ ಭವಸಾಗರವ ದಾಟಿದೆ, ಹಿಂದಿನ ಭವಸಾಗರವ ದಾಟಿದೆ, ಮುಂದಣ ಮುಕ್ತಿಯ ಪಥಕ್ಕೆ, ಮುಂದಣ ಮುಕ್ತಿಯ ಪಥಕ್ಕೆ ಜ್ಞಾನವಂಕುರಿಸಿತು ಇನ್ನಜ್ಜೆ ನಿನ್ನಜ್ಜೆಯನ್ನ ಮನೋಮಯ ಮೂರ್ತಿಯಪ್ಪ ಚಂದೇಶ್ವರನ ಕಾರುಣ್ಯವಾಯಿತಾಗಿ ಗೆದ್ದನಯ್ಯ ಮಹಾಮಾಯೆ ನೂಲಿ ಚಂದಯ್ಯ. ನೋಡಿ, ನೂಲಿ ಚಂದಯ್ಯನವರು ತಮ್ಮ ವಚನದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರಪ್ಪ ಅಂತಂತಂದರೆ, ಅವರು ಬರೆದಂಥ ವಚನ ಸಾಕಷ್ಟಿವೆ. ಅದರಲ್ಲಿ ಇದೊಂದು ನೂಲಿ ಚಂದಯ್ಯನವರು ನೂಲಿ ಚಂದಯ್ಯನವರು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಂಬ ಸಂಸಾರ ಸಾಗರವನ್ನು ದಾಟಿದ್ದೇನೆ. ಮೋಕ್ಷದಾರಿಯನ್ನು ಕಾಣುವ ಜ್ಞಾನ, ಮೋಕ್ಷದಾರಿಯನ್ನು ಕಾಣುವ ಜ್ಞಾನ ಹುಟ್ಟಿದೆ. ಆತ್ಮದ ಮನಮೂರ್ತಿಯಾದ ಆತ್ಮದ ಮನಮೂರ್ತಿಯಾದ ಚಂದೇಶ್ವರನ ಕರುಣೆಯಿಂದ ಮಹಾ ಆಸೆ ಮಹಾಸುಳ್ಯ ಎಂಬ ಮಹಾಮಾಯೆಯನ್ನು ಗೆದ್ದಿದ್ದೇನೆ, ಇನ್ನು ಹೆದರುವುದಿಲ್ಲ ಎಂದಿದ್ದಾರೆ. ಭ್ರಮೆಗಳು ಮತ್ತು ದುರಾಸೆಗಳ ದುರಾಲೋಚನೆಗಳಿಗೆ ಕಾರಣ ಅವು ನಮ್ಮ ಜೀವನದಲ್ಲಿ ನಾವು ಅವು ನಮ್ಮ ಜೀವನದಲ್ಲಿ ನಾವು ಅನೇಕ ಸಮಸ್ಯೆಗಳನ್ನು ಕಂಡುಕೊಳ್ಳುತ್ತೇವೆ. ಇಲ್ಲಿ ಹೇಳೋಕ್ಕೆ ಏನು ಇಷ್ಟಪಡ್ತಾ ಇದ್ದಾರಪ್ಪ ಅಂತಂತಂದರೆ, ತರುತ್ತವೆ. ಅವುಗಳನ್ನು ಕಳೆದುಕೊಂಡರೆ ಮಾತ್ರ ಸುಖ, ಸಂತೋಷ, ಆನಂದ. ಮುಕ್ತಿ ಎಂದರೆ ಮುಕ್ತಿ ಎಂದರೆ ಅಲ್ಲಮ ಪ್ರಭು ಪ್ರಕಾರ. ನೋಡಿ, ಮುಕ್ತಿ ಅಂದರೆ ಏನಪ್ಪ ಅಂತಂದರೆ ಅಲ್ಲಮ ಪ್ರಭುವಿನ ಪ್ರಕಾರ ನೋವಿಲ್ಲದ ಸ್ವಾತಂತ್ರ್ಯ, ನೋವಿಲ್ಲದ ಸ್ವಾತಂತ್ರ್ಯ ಅದು ಬದುಕಿದ್ದಾಗಲೇ ಸಿಗಬೇಕು. ನೋವಿಲ್ಲದ ಸ್ವಾತಂತ್ರ್ಯ ಅದು ಬದುಕಿದ್ದಾಗಲೇ ಸಿಗಬೇಕು ಅಂತ ಹೇಳುವಂತಹ ಮಾತನ್ನ ಇಲ್ಲಿ ನೋಡ್ಬೋದು. ಅದೇ ಸಚಿದಾನಂದ, ಅದೇ ಸಚಿದಾನಂದ ಅಂತ ಅದೇ ಸಚಿದಾನಂದ ಅಂತಹ ಮನಸ್ಸು ಮನಸ್ಸು ಚಂದೇಶ್ವರ ಲಿಂಗ. ನೋಡಿ, ಇಲ್ಲಿ ಎಷ್ಟು ಅರ್ಥಗಂಭಿತವಾದ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಮನಸ್ಸು ಚಂದೇಶ್ವರ ಲಿಂಗ, ಆ ಚಂದವನ್ನು ಆ ಚಂದವನ್ನು ನಾವು ಕೆಡಿಸಿಕೊಳ್ಳಬಾರದು. ನೋಡಿ, ಮನಸ್ಸಿನಲ್ಲಿರುವಂಥ ಚಂದವನ್ನು ನಾವು ಕೆಡಿಸಿಕೊಳ್ಳಬಾರದು.
ಇಲ್ಲಿ ನುಲಿ ಚಂದಯ್ಯನವರು ಬಹಳ ಅತ್ಯಗಂಭೀರವಾದಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಮ್ಮ ಚಂದವನ್ನು ನಾವು ಕೆಡಿಸಿಕೊಳ್ಳಬಾರದು. ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಮಲಿನತೆಯನ್ನು ನಾವು ಹೊರಗಡೆ ಹಾಕಬಾರದು. ನಮ್ಮ ಮನಸ್ಸಿನಲ್ಲಿರುವಂತಹ ಒಳ್ಳೆಯ ಭಾವನೆಗಳನ್ನು ಹೊರಗಡೆ ಹಾಕಿದರೆ ಅದು ಏನಾಗುತ್ತೆ, ಒಳ್ಳೆಯದಾಗುತ್ತೆ ಎನ್ನುವಂಥ ಮಾತು ಇಲ್ಲಿ ಅವರು ಹೇಳ್ತಾ ಇದ್ದಾರೆ.